Hi ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಈ ವಿಡಿಯೋನ ಶುರು ಮಾಡ್ತಾ ಇದೀನಿ. ಇದು Monday vlog. ಇವತ್ತಿಂದ ಅಚ್ಚುಗೆ ಸ್ಕೂಲು, ಅಂದ್ರೆ ಟ್ವೆಂಟಿ ನೈನ್ತಿಂದನೇ ಸ್ಟಾರ್ಟ್ ಆಗಿದೆ. ಇವತ್ತಿಂದ Full day classes ಇರುತ್ತೆ. ದಿನ ಟ್ವೆಂಟಿ ನೈನ್ತಿಂದ ಹಾಫ್ ಡೇ ಇರ್ತಿತ್ತು. ಸೊ ಇವಾಗ ಬೆಳಗ್ಗೆನೆ ಎದ್ದು ಬಿಸಿನೀರು ಕುಡಿದು ಒಂದು ಲೋಟ ಇಬ್ರು ಹಾಗೆ ಮಾತಾಡ್ಕೊಂಡು ಫಸ್ಟ್ ಡೇ ಹೇಗೆಲ್ಲ ಇರಬೇಕು, ಯೂನಿಫಾರ್ಮ್ ಎಲ್ಲ ಸ್ಯಾಟರ್ಡೇನೆ ಹೋಗಿ ತಗೊಬಂದ್ರು. ಹೇಗೆಲ್ಲ ಇರಬೇಕು, ಪ್ರಾಕ್ಟೀಸ್ ಮಾಡ್ಕೋ, ಇವಾಗಿಂದಾನೆ ಚೆನ್ನಾಗಿ ಓದು ಅಂತೆಲ್ಲ ಹೇಳಿ ಹೇಳ್ತಾ ಇದ್ದೆ. ಹಂಗೆ ಮಾತಾಡ್ತಾ ಇದ್ವಿ ನೀರೆಲ್ಲ ಕುಡ್ಕೊಂಡು. ಈಗ ಇವತ್ತು ಟಿಫನಿಗೆ ನಿನ್ನೆನೆ ದೋಸೆ ಹಿಟ್ಟೆಲ್ಲ ರುಬ್ಬಿಟ್ಟಿದ್ದೆ. ಸೊ ಬೆಳಗ್ಗೆನೆ ಎದ್ದು ದೋಸೆ ಹಾಕೋಣ ಅಂದ್ಬಿಟ್ಟು ಹಾಗೆ ಚಟ್ನಿ ಮಾಡ್ತಾ ಇದ್ದೆ, ಕಡಲೆ ಮತ್ತು ಕಾಯಿ ಚಟ್ನಿ. ಇದು ತುಂಬ ಸಿಂಪಲಾಗಿ ಮಾಡ್ತೀನಿ. ಕಡಲೆ, ಕಾಯಿ ಮತ್ತು ಮೆಣಸಿನ್ಕಾಯಿ, ಶುಂಠಿ ಬೇಕಾದರೆ ಒಂದು ಸ್ವಲ್ಪ ಹಾಕ್ಬೋದು, ಬೆಳ್ಳುಳ್ಳಿ, ಜೀರಿಗೆ, ನೀರು, ಕೊತ್ತಂಬರಿ, ಕರಿಬೇವು ಇಷ್ಟೇ ಹಾಕೋದು. ಇಷ್ಟನ್ನು ಹಾಕಿ ರುಬ್ಕೊಳ್ಳೋದು. ಕರ್ಬೇವಿನ ಸೊಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ ಒಂಥರ ಟೇಸ್ಟು. ನೀರು ಹಾಕಿ ರುಬ್ಕೋಬೋದು, ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ನಾನು ಈ ಥರ ಇಷ್ಟು ತೆಳ್ಳಗೆ ರುಬ್ಕೊಂಡಿದ್ದೀನಿ. ಇದನ್ನು ಇವಾಗ ಒಗ್ಗರಣೆ ಮಾಡ್ತೀನಿ. ಇವಾಗ ಒಗ್ಗರಣೆಗೆ ಸ್ವಲ್ಪ ಬಾಣಲಿಗೆ ಎಣ್ಣೆ, ಅಂದರೆ ನೆನ್ನೆನೆ ಹಪ್ಪಳ ಕರ್ದಿರೋಂಥದ್ದು ಅದೇ ಎಣ್ಣೆ ಇತ್ತು ಸ್ವಲ್ಪ, ಅದೇ ಅದೇ ಇದಕ್ಕೆ ಅದೇ ಬಾಣಲಿಗೆನೆ ಸ್ವಲ್ಪ ಸಾಸಿವೆ ಹಾಕ್ಬಿಟ್ಟು ಕರ್ಬೇವಿನ ಸೊಪ್ಪು ಹಾಕಿ, ಏನು ರುಬ್ಬಿರ್ತೀವಲ್ಲ ಚಟ್ನಿ ಅದನ್ನು ಹಾಕಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಎಷ್ಟು ಉಪ್ಪು ಏನಾದರೂ ಕಮ್ಮಿ ಇದೆಯಾ ಏನಿದೆ ಅಂತ ನೋಡಿಕೊಂಡು ಹಾಕ್ಕೊಂಡ್ರೆ ಆಗೋಗುತ್ತೆ ಚಟ್ನಿ ಸಿಂಪಲಾಗಿ. ಇದೆಲ್ಲ ರೊಟ್ಟಿಗೂ ತುಂಬ ಚೆನ್ನಾಗಿರುತ್ತೆ. ಎಲ್ಲದಕ್ಕಿಂತ ಒಂದು ಸ್ವಲ್ಪ ತೆಳ್ಳಗಿದ್ರೆ ಇದು ಇಡ್ಲಿಗೂ ಚೆನ್ನಾಗಿ ಚೆನ್ನಾಗಿರುತ್ತೆ. ಇದೆಲ್ಲ ನಾವು ಗಟ್ಟಿ ಚಟ್ನಿ ಮಾಡಿ ರೊಟ್ಟಿ ಜೊತೆಗೆ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ಎಲ್ಲ ತಿಂತಾಯಿದ್ವಿ ಊರಲ್ಲಿ. ತುಂಬ ರುಚಿಯಾಗಿರ್ತಿತ್ತು ಬಿಸಿ ಬಿಸಿ ರೊಟ್ಟಿಗೆ. ಅದ್ರ ಮೇಲೆ ಸ್ವಲ್ಪ ಚಟ್ನಿ, ಅದ್ರ ಮೇಲೆ ಸ್ವ ಒಂದು ಕಡೆ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರ್ತಿತ್ತು. ಆಲ್ಮೋಸ್ಟ್ ನಮ್ಮ ಮಲೆನಾಡು ಕಡೆ ಎಲ್ಲ ಬೆಳಗ್ಗಿನ ಜಾವ ರೊಟ್ಟಿ, ಕಡುಬು ಈ ಥರನೇ ಮಾಡ್ತಾಯಿದ್ದು. ಅದಕ್ಕೆಲ್ಲ ಗಟ್ಟಿ ಚಟ್ನಿನೇ ಚೆನ್ನಾಗಿ ರುಚಿ ಸಿಗ್ತಿತ್ತು. ನಮ್ಮ ಅಜ್ಜಿನೂ ಅಷ್ಟೇ ಬಿಸಿ ಬಿಸಿ ಕೆಂಡದಲ್ಲಿ ಮಾಡಿರೋ ರೊಟ್ಟಿನ ಹಾಕೊಟ್ಟು ಅದಕ್ಕೆ ಒಂದು ಒಂದು ಉಂಡೆಯಷ್ಟು ನಿಂಬೆಹಣ್ಣು ಗಾತ್ರದಷ್ಟು ತುಪ್ಪ, ಅಲ್ಲ ಸಾರಿ ಬೆಣ್ಣೆ ಹಾಕಿ ಚಟ್ನಿ ಹಾಕ್ತಾಯಿದ್ರು. ಎಷ್ಟು ಏನೋ ಒಂಥರ ರುಚಿ, ಆ ರುಚಿ ಮತ್ತೆ ಸಿಗಲ್ಲ, ಅದೇ ಒಂಥರ ಬೇಜಾರು ಅಷ್ಟೇ. ಇವಾಗ ದೋಸೆ ಹಾಕೋಣ ಅಂದ್ಬಿಟ್ಟು ದೋಸೆ ಹಾಕ್ತಿದ್ದೆ. ದೋಸೆ ನಾರ್ಮಲಾಗಿ ಹಾಕೋಕ್ಕಿಂತ ಅವನಿಗೆ ಏನಾದರೂ ಡಿಫ್ರೆಂಟ್, ಫಸ್ಟ್ ಡೇ ಅಲ್ವಾ, ಏನಾದರೂ ಡಿಫ್ರೆಂಟಾಗಿ ದೋಸೆಲೇ ಏನಾದರೂ ಡಿಫ್ರೆಂಟಾಗಿ ಹಾಕೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೆ. ಇಲ್ಲಿ ಟೆಡಿ ಬಿಯರ್ ಗೊಂಬೆದೇನಾದರೂ ದೋಸೆ ಹಾಕೊಡೋಣ ಅಂದ್ಬಿಟ್ಟು ಆ ಥರ ಆಗ್ತಿದೆ. ಏನಾರ ಕ್ರಿಯೇಟಿವ್ ಆಗಿ ಮಾಡಿದ್ರೆ ಇನ್ನೂ ತಿನ್ಬೇಕು ಇನ್ನೂ ತಿನ್ಬೇಕು ಅಂತ ಅನ್ಸುತ್ತೆ. ನಮಗೆಲ್ಲ ಅದೇ ಥರನೇ ಅನಿಸ್ತಾ ಇದ್ದಿದ್ದು. ಏನಾದರೂ ಕ್ರಿಯೇಟಿವ್ ಆಗಿ ಕಾಣಿಸ್ತಿದ್ರೆ ಅದನ್ನ ತಿನ್ಬೇಕು ಅಂತ, ಚೆನ್ನಾಗಿದ್ರೆ ಚೆನ್ನಾಗಿದ್ರೆ ಇನ್ನೂ ಒಂದ್ಸತಿ ತಿನ್ಬೇಕು ಅನ್ನೋ ಥರ ಅನಿಸ್ತಾ ಇರುತ್ತೆ. ಏನೋ ಒಂಥರ ಡಿಫ್ರೆಂಟಾಗಿ ಮಾಡೋರಲ್ಲ ಅಂತ. ಸೊ ಅದಕ್ಕೆ ಇವನಿಗೂ ಅಷ್ಟೇ ಅದೇ ಥರನೇ ಮಾಡ್ತಿದ್ದೆ. ಸ್ವಲ್ಪ ಸ್ವಲ್ಪನೇ ದೋಸೆ ಹಿಟ್ಟನ್ನ ಈ ಥರ ಹಾಕ್ಬಿಟ್ಟು ಸೊ ಒಂದು ಎರಡೆರಡು ಡ್ರಾಪ್ ಆ ಕಡೆ ಕಿವಿ ಥರ ಮಾಡ್ತಿದ್ದೆ ಅಷ್ಟೇ. ಕಣ್ಣು ಮೂಗು ಬಾಯಿ ಆ ಥರ ಎಲ್ಲ ಏನು ಮಾಡೋಕೆ ಹೋಗಿಲ್ಲ. ಕ್ಯಾರೆಟ್ ಎಲ್ಲ ಕಟ್ ಮಾಡೆಲ್ಲ ಇಟ್ಟರೆ ಚೆನ್ನಾಗಿರುತ್ತೆ ಅದು ಒಂಥರ. ಕ್ಯಾರೆಟ್ನ ಕಣ್ಣಾಗಿ ಮಾಡ್ಬೋದು. ಹಂಗೆ ಮೂಗ್ನು ಅಷ್ಟೇ ಕ್ಯಾರೆಟಲ್ಲೇ ಮಾಡ್ಕೋಬೋದು. ಇಲ್ಲ ಈ ಯಾವ್ದ್ರಲ್ಲಿ ಬೇಕಾದ್ರೂ ಫ್ರೂಟ್ಸು, ಸೌತೆಕಾಯಿ ಏನು ಬೇಕಾದರೂ ಹಾಕಿ ಮಾಡ್ಬೋದು. ಅಷ್ಟು ಟೈಮ್ ಇರಲಿಲ್ಲ. ಸೊ ಅದಕ್ಕೆ ನಾನು ಅದನ್ನೆಲ್ಲ ಏನು ಮಾಡೋಕ್ಕೆ ಹೋಗಿಲ್ಲ. ಕ್ಯಾರೆಟ್ ಇದ್ದರೆ ಸೌತೆಕಾಯಿ ಇರಲ್ಲ, ಮತ್ತು ಒಂದಿದ್ರೆ ಒಂದು ಐಟಮ್ಸ್ ಇರಲ್ಲ ಅಂದ್ಬಿಟ್ಟು ಇದ್ರ ಮೇಲೆ ಇವಾಗ ದೋಸೆ ಹಾಕಿ ಈ ಥರ ದೋಸೆ ಹಾಕ್ಬಿಟ್ಟು ಅದ್ರ ಮೇಲೆ ತುಪ್ಪ ಹಾಕ್ತಾಯಿದ್ದೆ. ತುಪ್ಪ ಹಾಕಿ ಸ್ವಲ್ಪ ಹೊತ್ತು ಹಾಗೆಯೇ ಒಂದು ಸೈಡು ನೀಟಾಗಿ ಬೇಯಿಸ್ಕೊಂಡು ಆಮೇಲೆ ಉಲ್ಟಾ ಮಗ್ಚಿ ಹಾಕಿದ್ರೆ ಆಗೋಗುತ್ತೆ. ಅದೇನು ಮಾಮೂಲಿ ದೋಸೆ ಹೇಗೆ ಮಾಡ್ತೀವೋ ಅದೇ ಥರನೇ. ಅಷ್ಟರಲ್ಲಿ ನಮ್ಮ ಮನೆಯವರು ಎದ್ದು ಹಾಲೆಲ್ಲ ತಗೊಬಂದರು. ಒಂದು ಕಡೆ ಹಾಲು ಕಾಯೋಕ್ಕೂ ಇಟ್ಟೆ, ಕಾಫಿ ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು. ನಾನು ಸ್ವಲ್ಪ ಬಿಸಿನೀರು ಹನಿ ಹಾಕೊಂಡು ಕುಡ್ದಿರೋದ್ರಿಂದ ಸಡನ್ನಾಗಿ ಹಾಗೆ ಕಾಫಿ ಕುಡಿದ್ರೆ ಅದು ಸರಿ ಹೋಗಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ ಕುಡಿತಾ ಇದ್ದೀವಿ. ಇಲ್ಲಿ ಹಾಲು ಕಾಯೋ ಅಷ್ಟರಲ್ಲಿ ದೋಸೆ ಎಲ್ಲ ಅವನಿಗೆ ಹಾಕೊಟ್ಬಿಡೋಣ ಅಂದ್ಬಿಟ್ಟು ದೋಸೆ ಹಾಕ್ತಾಯಿದ್ದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ಒಂಥರ ಪುಟಾಣಿ ಗೊಂಬೆ ಥರ ಫೇಸ್ ಥರ ಕಾಣ್ತಿತ್ತು. ಹಿಂದೆಯಿಂದ ನೋಡೋಕ್ಕೂ ಹಂಗೆ ಕಾಣ್ತಾಯಿತ್ತು. ಸೊ ಇದನ್ನ ಇವಾಗ ಎತ್ತಿಕ್ಕಿ ನಾನು ನಾಲ್ಕೇ ಆಯ್ತಲ್ಲ, ಅವನಿಗೆ ಸಾಕಾಗುತ್ತೋ ಇಲ್ವೋ ಅಂದ್ಬಿಟ್ಟು. ಮಾಮೂಲಿ ದೋಸೆ ಆದರೆ ಅವನು ಅಟ್ಲೀಸ್ಟ್ ಒಂದು ಒಂದು ಒಂದೂವರೆ ಆದರೂ ಕಷ್ಟಪಟ್ಟು ತಿಂತಾನೆ ಆ ಥರ. ಎರಡು ದೋಸೆ ಎಲ್ಲ ಚೆನ್ನಾಗಿ ಅವನಿಗೆ ಯಾವ ಥರ ಅಂದರೆ ಮಸಾಲೆ ದೋಸೆ ಥರ ಹಾಕ್ಕೊಟ್ರೆ ಮಾತ್ರ ಒಂದೆರಡು ತಿಂತಾನೆ. ಇವಾಗ ಸಾಕು, ಬೆಳಗ್ಗೆ ಹೊತ್ತು ತಿನ್ನೋಕ್ಕಾಗಲ್ಲ ಮಮ್ಮಿ, ಒಂದೇ ಹಾಕ್ಕೊಡಿ ಅಂದ. ಸೊ ಅದಕ್ಕೆ ಅವನಿಗೆ ಹಾಗೆ ದೋಸೆ ಈ ಥರ ತೆಳ್ಳಗೆ ಹಾಕ್ಕೊಡ್ಬೇಕು ಅವನಿಗೆ. ದಪ್ಪ ಇದ್ದರೆ ಅಷ್ಟೊಂದು ತಿನ್ನಕ್ಕೆ ಹೋಗಲ್ಲ ಅವನು. ಸೊ ಅದು ಟೆಡಿ ಬೇರ್ದು ದೋಸೆ ಸಾಕಾಗಲ್ಲ ಅಂದ್ಬಿಟ್ಟು ನಾನು ಇನ್ನೊಂದೆರಡು ಹಾಕ್ತಾಯಿದ್ದೆ. ನೋಡೋಣ ಆಮೇಲೆ ಸಾಕಾಗಿಲ್ಲ ಅಂದರೆ ಬೇಕಾದ್ರೆ ಜಾಸ್ತಿ ಆದ್ರೂ ಹೆಂಗೋ ಕಷ್ಟಪಟ್ಟು ಏನೋ ಮಾಡಾದರೂ ತಿಂದ್ಬಿಡ್ತಾನೆ, ವೇಸ್ಟ್ ಮಾಡಲ್ಲ. ಕಮ್ಮಿ ಆಯ್ತಂದರೆ ಹೊಟ್ಟೆ ಹಸಿಗೆ ಆಗಲ್ಲ ಅಂದ್ಬಿಟ್ಟು ಅವನು ಸ್ವಲ್ಪ ಹೊಟ್ಟೆ ಹಸಿ ತಡಿಯಲ್ಲ. ಸೊ ಹಾಗಾಗಿ ಒಂದೆರಡು ಎಕ್ಸ್ಟ್ರಾ ಇದ್ರೂ ಪರವಾಗಿಲ್ಲ ತಿಂತಾನೆ ಕಷ್ಟಪಟ್ಟು ಅಂದ್ಬಿಟ್ಟು ಯೋಚನೆ ಮಾಡಿ ಮತ್ತೆ ಇನ್ನೊಂದೆರಡು ಹಾಕ್ತಾಯಿದ್ದೆ.
ಹಾಗೆ ಇದು ನಾರ್ಮಲ್ ದೋಸೆ ಏನಾಗಿತ್ತೋ ಅದು ಆಗಿತ್ತು. ತಿಂತಾ ಇರಲಿ, ಆಮೇಲೆ ಇನ್ನೊಂದೆರಡು ದೋಸೆ ಎಕ್ಸ್ಟ್ರಾ ಹಾಕ್ಬಿಡೋಣ ಅಂದ್ಬಿಟ್ಟು ಅದನ್ನು ಹಾಕ್ದೆ. ಹಾಗೇನೆ ಹಾಕಿ ಬಾಕ್ಸ್ಗೆ ಹಾಕಿ ಇವಾಗ ಪ್ಯಾಕೆಲ್ಲ ಆಯಿತು. ಇನ್ನು ನೀರು ಮಾಮೂಲಿ ನೀರು ಬಾಟ್ಲೆಲ್ಲ ತುಂಬಿಸಿ ಈಗ ಎಲ್ಲ ರೆಡಿ ಆಯಿತು. ಇನ್ನು ಬಾಕ್ಸ್ ಎಲ್ಲ ರೆಡಿ ಆದಮೇಲೆ ಎಲ್ಲ ತಗೊಂಡು ಇನ್ನೇನೇನು ತಗೊಂಡಿದ್ಯಾ, ಏನೇನು ಮರ್ತೋಗಿದ್ಯಾ ಎಲ್ಲ ತಗೊಂಡೋಗು ಅಂತ ಹೇಳ್ಬಿ ಹೇಳ್ಬಿಟ್ಟು ಹೇಳ್ತಾ ಇದ್ದೆ. ಫುಲ್ ಡೇ ಬೇರೆ ಅಲ್ವಾ ಇವತ್ತು ಕ್ಲಾಸಸ್ಸು. ಸೊ ಹಾಗಾಗಿ ಅಷ್ಟರಲ್ಲಿ ನಮ್ಮ ಮನೆಯವರೆಲ್ಲ ಎದ್ದಿದ್ರಲ್ಲ, ಬೆಡ್ಶೀಟ್ ಎಲ್ಲ ಮಡಚಿ ಇನ್ನು ಮಿಕ್ಕಿದ ಕೆಲಸ ಏನು ಅಂದರೆ ಕಾಫಿ ಕುಡಿಬೇಕಿತ್ತು. ಅಷ್ಟರಲ್ಲಿ ಆಗೋಗಿತ್ತು ಟೈಮು. ಸ್ವಲ್ಪ ಬಿಸಿನೀರು ಹನಿ ಹಾಕಿ ಕುಡಿದಿರೋದ್ರಿಂದ ಸಡನ್ನಾಗಿ ಕುಡಿಬಾರ್ದು ಅಂದ್ಬಿಟ್ಟು ಇಷ್ಟು ಹೊತ್ತಾದ್ಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಕುಡಿತಾ ಇದ್ದೀನಿ. ಅಷ್ಟರಲ್ಲಿ ನಮ್ಮ ಮನೆಯವರು ಕಾಫಿ ಅಂತ ಕೇಳಿದ್ರು ಅವರನ್ನು. ಅಷ್ಟರಲ್ಲಿ ಹಾಲೆಲ್ಲ ಕಾಯಿಸಿಕ್ಕಿದೆ ನಾನು. ಇವಾಗ ಕಾಫಿ ಮಾಡಿಕೊಂಡು ಕುಡಿತಾ ಇದ್ವಿ. ಕಾಫಿ ಎಷ್ಟೋ ಇವಾಗ ಕಂಟ್ರೋಲ್ ಮಾಡಿದ್ದೀವಿ, ಮುಂಚೆ ಆದರೆ ಹಂಗಲ್ಲ, ಒಂದು ಎರಡು ಮೂರು ಸತಿ ಆದರೂ ಕುಡಿತಾನೆ ಇರಬೇಕು ಅನ್ನೋ ಥರ ಅನಿಸ್ತಾಯಿತ್ತು. ನಮ್ಮ ಮನೆಯವ್ರು ಅದನ್ನೇ ಹೇಳ್ತಾಯಿದ್ರು, ಗ್ಯಾಸ್ಟ್ರಿಕ್ ಹೆವಿ ಆಗುತ್ತೆ, ಇನ್ಮೇಲೆ ಬಿಟ್ಬಿಡ್ಬೇಕು ಕಣಮ್ಮ ಹಂಗೆ ಹಿಂಗೆ ಅಂದರು. ಬಟ್ ಹೇಳ್ತಾರೆ, ಆದರೆ ಅವರು ಕಾಫಿ ಟೀನ ಕಮ್ಮಿ ಕಮ್ಮಿ ಬೇಕಾದ್ರೆ ಮಾಡ್ತಾರೆ, ಆದರೆ ಕುಡಿದಂತೆ ಇರಲ್ಲ ಆ ಥರ. ಗ್ಯಾಸ್ಟ್ರಿಕ್ಕು ಹೆವಿ ಅಂದರೆ ಜಾಸ್ತಿ ಕಾಫಿ ಟೀ ಕುಡಿದ್ರೂ ಜಾಸ್ತಿ ಗ್ಯಾಸ್ಟ್ರಿಕ್ ಥರ ಆಗಿಬಿಡುತ್ತೆ. ಸೊ ಹಾಗಾಗಿ ಇವನು ಅಚ್ಚನು ರೆಡಿ ಆದ. ಅಷ್ಟರಲ್ಲಿ ನಾನು ಕಾಫಿ ಮಾಡಿಕೊಂಡು ತಗೊಬಂದೆ. ಅಷ್ಟರಲ್ಲಿ ರೆಡಿ ಆಗ್ತಾಯಿದ್ದ. ಅವನಿಗೆ ಶೂ ಎಲ್ಲ ಹೊಸದು ಮತ್ತು ಯೂನಿಫಾರ್ಮ್ ಎಲ್ಲ ಈ ಸತಿ ಚೇಂಜ್ ಆಗಿದೆ. ಸೊ ಒಂಥರ ಚೆನ್ನಾಗಿ ಕಾಣಿಸ್ತಿದೆ ದೊಡ್ಡ ಹುಡ್ಗನ ಥರ. ಅದನ್ನೇ ನೋಡ್ತಾ ಇದ್ದೆ, ಸುಮ್ಮನೆ ಮಾತಾಡಿಕೊಂಡು ಹೇಳ್ತಾ ಇದ್ದೆ. ಅವನೆಲ್ಲ ಹೋದ್ಮೇಲೆ ನಮ್ಮ ಮನೆಯವ್ರು ಕರ್ಕೊಂಡು ಹೋಗ್ಬಿಟ್ರು. ಹೋದ್ಮೇಲೆ ನಾನು ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಎಲ್ಲ ಮುಗಿಸ್ದೆ.
निकाल के
ಅಷ್ಟರಲ್ಲಿ ಮಧ್ಯಾಹ್ನ ಊಟಕ್ಕೂ ಅನ್ನ ಸಾಂಬಾರು ಹಾಗೇನೆ.
Turkey, China,
ಅಚ್ಚು ಬರೋ ಬರೋ ತನಕ ಇರೋಣ ಅಂತ ಅಂದ್ಕೊಂಡ್ವಿ. ಇನ್ನು ಅಷ್ಟರಲ್ಲಿ ಅಡುಗೆ ಬಿಸಿಯಾಗಿತ್ತಲ್ಲ, ಊಟ ಹಾಕೊಟ್ಬಿಡಮ್ಮ ಅತ್ಲಾಗೆ ಅಂದರು ನಮ್ಮ ಮನೆಯವರು. ಹಾಕೊಟ್ಟಿದ್ದಾಯಿತು. ಇನ್ನು ಅಷ್ಟರಲ್ಲಿ ಅವನು ಬಂದ, ಊಟ ಮುಗಿಸಿ ಓದ್ಕೋತಾ ಕೂತಿದ್ದಾನೆ. ಇಷ್ಟೇ ಇವತ್ತಿನ ಡೇ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.